ಪ್ರೀತಿಯೇ.
ವಾಸಂತಿ! ಲೇ ಹೊಲಸು ಹೆಣ್ಣೆ, ಅಣ್ಣನೆಂದು ಹೇಳಿ ಅಣ್ಣನ ಜೊತೆ ಚಕ್ಕಂದ ಮಾಡ್ತಿದೀಯಲ್ಲ, ನಾಚಿಕೆಡೆ. ಲೇ ಗೌಡ, ಅಣ್ಣ ತಂಗಿ ಅಂತ ಹೇಳಿ ನನ್ನ ಮನೆಯನ್ನು ಮುರಿದು ನಮ್ಮ ಅಣ್ಣನನ್ನು ಮನೆ ಬಿಡಿಸಿ ಹೊರಗೆ ಹಾಕುವಾಗ ಮಾಡಿದೆಯಲ್ಲ. ಲೇ ನೀಚ ಹೆಣ್ಣೆ, ಒಳ್ಳೆ ಹೆಣ್ಣ ಎಂದು ನನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡು ನನ್ನ ಮನೆ ತುಂಬಿಸಿಕೊಂಡೆ. ಒಳ್ಳೆಯ ಮನೆತನವೆಂದು ನಮ್ಮೊಂದು ಊರಿನಲ್ಲಿ ಹೆಸರಾಗಿತ್ತು. ಅಂತ ಮನೆ ಮುರಿದೆಯಲ್ಲ, ನಾಚಿಕೆ.
ಲೇ ಬಡ ಬಿಕಾರಿ ಪ್ರಕಾಶ, ನಿಜವಾಗಲೂ ಇವಳು ಈ ಶ್ರೀಮಂತನ ತಂಗಿಯಲ್ಲ.
ಈ ಶ್ರೀಮಂತನ ಪ್ರೇಯಸಿ. ಬಡ ಭಿಕಾರಿಗಳಾದ ನಿಮ್ಮ ವಂಶ ಸರ್ವನಾಶ ಮಾಡುವುದಕ್ಕಾಗಿ ಒಂದು ಹೆಣ್ಣು ಬೇಕಿತ್ತು. ಅದಕ್ಕಾಗಿಯೇ ಈ ನನ್ನ ಪ್ರೇಯಸಿಯನ್ನು ತಂಗಿಯನ್ನು ಮಾಡಿಕೊಂಡು ಈ ನನ್ನ ಕೈಯಾರೆ ಈ ಶ್ರೀಮಂತನ ಪ್ರೇಯಸಿಗೆ ತಾಳಿ ಕಟ್ಟಿದೆ. ಆದರೆ ಆ ತಾಳಿ ಕಟ್ಟಿದ ಈ ನನ್ನ ಪ್ರೇಯಸಿಕೊಳ್ಳಲಿರೋ ತಾಳಿಗೋಸ್ಕರ ಇಷ್ಟೊಂದು ನೀ ಹಾರಾಡಬೇಕಾದರೆ, ತಂಗಿ, ತಂಗಿ ವಾಸಂತಿ, ಆ ನಿನ್ನ ಕೊಳ್ಳಿನ ತಾಳಿಯನ್ನು ಈ ಬಡ ಭಿಕಾರಿಯ ಪ್ರಕಾಶನ ಮೋತಿ ಮೇಲೆ ಬಿಸಾಕಿ ಈ ಸಮಾಜದಲ್ಲಿ ಹಣದಿಂದಲೇ ಶಕ್ತಿ, ಹಣದಿಂದಲೇ ಯುಕ್ತಿ, ಹಣ ಇದ್ದವರಿಗೆ ಮಾತ್ರ ಈ ಕಲಿಯುಗದಲ್ಲಿ ಮುಕ್ತಿ ಎಂದು ಈ ಕಲಿಯುಗದ ಬಡ ಭಿಕಾರಿಗಳು ನಮ್ಮಂತ ಶ್ರೀಮಂತರಿಗೆ ನೋಡಿ ಜೀವನ ಸಾಗಿಸಬೇಕು. ಎಲಿ ಬಡ ಭಿಕಾರಿ ಪ್ರಕಾಶ್, ನೀನು ಕಟ್ಟಿದ ತಾಳಿಗೋಸ್ಕರ ಇಷ್ಟೊಂದು ಈ ಶ್ರೀಮಂತನ ಪ್ರೇಯಸಿ ಜೊತೆ ಮಾತಾಡಬೇಕಾದರೆ ಈ ತಾಳಿಯನ್ನು ತೆಗೆದುಕೊಂಡು ಹೊರಟು ಹೋಗು.
ಲೇ ಸಾಹುಕಾರ, ಇಷ್ಟು ಕುತಂತ್ರ ಮಾಡಿ ನಮ್ಮ ಮನೆಯನ್ನು ಒಡಿಸಿಬಿಟ್ಟೆಯಲ್ಲ. ಲೇ ವಾಸಂತಿ, ಥು, ನಿನ್ನ ಜನ್ಮ ಕೆಟ್ಟ ಬೆಂಕಿ ಹಾಕ. ಅಲ್ಲ, ಹೀಗೆ ಮಾಡಿ ಎಷ್ಟು ಮನೆ ಸಂಸಾರವನ್ನು ಹಾಳು ಮಾಡಿದೆ. ನಿನ್ನ ಸಲುವಾಗಿ ನಮ್ಮ ಅಣ್ಣ ಹಾಗೂ ನಮ್ಮ ಅತ್ತಿಗೆಯನ್ನು ಮನೆ ಬಿಡಿಸಿ ಹೊರಗೆ ಹಾಕಿದೆ. ನೀನು ಎಂದೂ ಉದ್ಧಾರವಾಗಲ್ಲ. ಎಂದಿಲ್ಲ ನಾಳೆ ಈ ಗತಿ ನಿನಗೂ ಬಂದರೂ ಬರಬಹುದು. ಬರ್ತೀನಿ, ಎಲ್ಲಾದರೂ ಹಾಳಾಗಿ ಹೋಗಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲಿ ಹೋಗಿದ್ದಾರೋ ಏನೋ. ಆದಷ್ಟು ಬೇಗ ಅವರನ್ನು ಹುಡುಕಿ ಅವರಲ್ಲಿ ಕ್ಷಮೆ ಕೇಳಬೇಕು. ಬರ್ತೀನಿ.
ನೋಡು ವಸಂತಿ, ಇದೇ ಒಳ್ಳೆಯ ಸಮಯ. ಆ ಬಡ ಭಿಕಾರಿ ಈ ಬಡವನ ಮೇಲೆ ಮೆಟ್ಟು ಹೋಗಿದ್ದಾಯಿತು. ಹೇಗಾದರೂ.